Hi, hello, ನಮಸ್ಕಾರ, welcome to my channel. ತುಂಬ ದಿನಗಳಾದಮೇಲೆ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಶಾರ್ಟ್ಸ್ ಎಲ್ಲ ಹಾಕ್ತಾಯಿದ್ದೆ, thirty days weight loss challenge ತೊಗೊಂಡಿರೋದು. ಒಂದು ಸ್ವಲ್ಪ ಬ್ಯುಸಿ, ಟೆನ್ಷನ್ನು, ಹಾಗೆ ಬೇರೆ ಯಾವುದೆಲ್ಲ ಪರ್ಸ್ನಲ್ ವರ್ಕ್ ಅದೆಲ್ಲ ಇರೋದ್ರಿಂದ ನಂಗೆ ವ್ಲಾಗ್ ಮಾಡೋಕ್ಕೆ ಟೈಮ್ ಸಿಕ್ಕಿದ್ದಿಲ್ಲ. ಹಾಗಾಗಿ ಇವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ. ಇದು ಬಂದು ಶನಿವಾರದ ವ್ಲಾಗ್. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲ ಆದಮೇಲೆ ಹೊರಗಡೆ climate ತುಂಬ ಚೆನ್ನಾಗಿದೆ. ಇವತ್ತು ದೇವಸ್ಥಾನಕ್ಕೆಲ್ಲ ಹೋಗಬೇಕಾಗಿದೆ. ಇವತ್ತು ಒಂದು ಹೊಸ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ತುಂಬ ದಿನಗಳ ಮೇಲೆ ಹೋಗಬೇಕು ಹೋಗ್ಬೇಕು ಅಂದ್ಕೊಳ್ತಾ ಇದ್ವಿ. ಇವತ್ತು ಹೋಗೋಕ್ಕೆ ಟೈಮ್ ಸಿಕ್ಕಿದೆ, ಸೊ ಹೋಗಬೇಕು. ಈಗ ಇಲ್ಲಿ ನಾನು ಸ್ವಲ್ಪ ನೀರನ್ನು ಬಿಸಿ ಮಾಡ್ಕೊಳ್ತೀನಿ. ನಾವು ತಾಮ್ರದ ಪಾತ್ರೆಯಲ್ಲಿರೋ ನೀರನ್ನೇ ಕುಡಿಯೋದು, ಎಲ್ಲರೂ ಅದನ್ನೇ ಕುಡೀರಿ, ಒಳ್ಳೆಯದು. ಇನ್ನು ಅದನ್ನು ಬಿಸಿ ಮಾಡಿಕೊಂಡು ಕಾಮನಾಗಿ ಸಬ್ಜಾ ಸೀಡ್ಸ್ ಅದನ್ನೆಲ್ಲ ನೆನೆ ಇಟ್ಟಿರ್ತೀನಿ, ಅದನ್ನೆಲ್ಲ ಕುಡ್ಕೊಳ್ತೀನಿ. ನಮ್ಮ ಪಾಪುನೂ ರೆಡಿಯಾಗಿದೆ ಸ್ನಾನ ಮಾಡಿ ಬಂದು. ನಂತರ ಇಲ್ಲಿ ನಾನು ಬ್ರೇಕ್ಫಾಸ್ಟಿಗೆ ಅಂತ ನನಗೆ ಇಡ್ಲಿ ಬ್ಯಾಟರ್ ಇತ್ತು, ಅದರಿಂದ ನಾನು ಸ್ಟಫ್ಡ್ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಪನ್ನೀರ್ ಆ್ಯಂಡ್ ವೆಜಿಟೇಬಲ್ಸ್ನ ಯೂಸ್ ಮಾಡಿಕೊಂಡು ನಾನಿಲ್ಲಿ ವೆಜಿಟೇಬಲ್ಸ್ ತೊಗೊಂಡಿದ್ದೀನಿ. ಪರ್ಪಲ್ ಕ್ಯಾಬೇಜ್, ಕ್ಯಾರೆಟ್, ಕ್ಯಾಪ್ಸಿಕಮ್, ಈರುಳ್ಳಿ, ಹಾಗೆ ಪನ್ನೀರನ್ನು ತೊಗೊಂಡಿದ್ದೀನಿ. ನಾನು ಫಿಫ್ಟಿ ಗ್ರಾಮ್ ಅಷ್ಟು ಪನ್ನೀರ್ ತೊಗೊಂಡಿದ್ದೀನಿ ಅಷ್ಟೇ. ಹಾಗೆ ಸ್ವಲ್ಪ ಹಸಿಮೆಣಸಿನಕಾಯಿ, ಹಾಗೆ ಸಾಕಷ್ಟು ಕರಿಬೇವನ್ನು ಕೂಡ ತೊಗೊಂಡು ಈಗ ಇದನ್ನು ಬೇಯಿಸೋಣ. ಒಂದು ಸ್ವಲ್ಪ ಬೇಯಿಸ್ಕೊಳ್ತೀನಿ, ಸ್ವಲ್ಪ ಕ್ರಂಚಿ ಕ್ರಂಚಿಯಾಗೇ ಇರುತ್ತೆ. ಸ್ವಲ್ಪ ಪಲ್ಯ ಥರ ಸ್ಟಫ್ ಮಾಡೋಕ್ಕೆ ರೆಡಿ ಮಾಡ್ಕೊಳ್ತೀನಿ. ಇಲ್ಲೊಂದು ಎರಡು ಸ್ಪೂನಷ್ಟು ಆಯಿಲ್ನ ನಾನು ಹಾಕ್ಕೊಂಡಿದ್ದೀನಿ. ನಾನು ಆಯಿಲ್ ಯೂಸ್ ಮಾಡ್ತಿದ್ದೀನಿ, ರೈಸ್ ಬ್ರೇನ್ ಆಯಿಲೇ ಯೂಸ್ ಮಾಡೋದು ಯಾವಾಗಿದ್ದರೂ ನಾನು. ಇದಕ್ಕೆ ನಾನು ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕ್ಕೊಂಡು ಈರುಳ್ಳಿಯನ್ನು ಒಂದು ಸ್ವಲ್ಪ ಹಾಕ್ಕೊಂಡು ನಂತರ ಒಂಚೂರು ಇದು ಬೆಂದಾದಮೇಲೆ ಇದಕ್ಕೆ ಕರಿಬೇವು, ಹಸಿಮೆಣಸಿನ್ಕಾಯನ್ನು ಹಾಕ್ಕೊಂಡು ಬೇಯಿಸ್ಕೊಂಡು ನಂತರ ಎಲ್ಲ ತರಕಾರಿಗಳನ್ನು ಹಾಕ್ಕೊಳ್ತೀನಿ ಒಟ್ಟಿಗೆ ಹಾಕ್ಕೊಂಡು ಸ್ವಲ್ಪ ಬೇಯಿಸಿ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ಸ್ವಲ್ಪ ಚಿಟಿಕೆ ಅರಿಶಿನ, ಹಾಗೆ ಚಿಲ್ಲಿ ಫ್ಲೇಕ್ಸನ್ನು ಸಹ ಹಾಕ್ಕೊಂಡು ಬೇಯಿಸ್ಕೊಂಡು ಲಾಸ್ಟಿಗೆ ನಾನು ಇದಕ್ಕೆ ಪನ್ನೀರನ್ನು ಹಾಕ್ಕೊಳ್ತೀನಿ. ಇಲ್ಲಾಂದರೆ ಪನ್ನೀರ್ ತುಂಬ ಸಾಫ್ಟ್ ಆಗುತ್ತೆ. ಲಾಸ್ಟಿಗೆ ಪನ್ನೀರ್ ಹಾಕ್ಕೊಂಡು ಒಂದು ಎರಡು ನಿಮಿಷ ಅಷ್ಟು ಮುಚ್ಚಿಟ್ಬಿಟ್ರೆ ಸ್ಟಫ್ ಮಾಡ್ಕೊಳ್ಳೋಕ್ಕೆ ಇದು ರೆಡಿ ಆಗುತ್ತೆ ತರಕಾರಿ. ತುಂಬ ದಿನ ಆಗಿತ್ತು ನಾನು ವ್ಲಾಗೇ ಮಾಡೋಕ್ಕಾಗಿದ್ದಿಲ್ಲ, ಬ್ಯುಸಿ ಇರೋದ್ರಿಂದ ಸ್ವಲ್ಪ ಕೆಲಸ, ಪರ್ಸ್ನಲಾಗಿ ಕೆಲಸನೂ ಇತ್ತು, ಆರಾಮು ಇದ್ದಿದ್ದಿಲ್ಲ ನನಗೆ, ಸ್ವಲ್ಪ ಊರುಗಳಿಗೆ ಹೋಗೋದಿತ್ತು. ಹಾಗಾಗಿ ನನಗೆ ಟೈಮೇ ಸಿಕ್ಕಿದ್ದಿಲ್ಲ ವ್ಲಾಗ್ ಮಾಡ್ಕೊಳ್ಳೋಕ್ಕೆ. ಸೊ ನಿಮಗೆ ನನ್ನ ವಿಡಿಯೋ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹಾಗೆ ನೋಡ್ತಿದ್ದೀರಾ ನನ್ನ ವೀಡಿಯೋಸ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಈ ಕನ್ನಡತಿಗೂ ಪ್ರೋತ್ಸಾಹ ನೀಡಿ ಅಂತ ಹೇಳ್ತೀನಿ. ನಂತರ ಇದು ಸ್ಟಫ್ ಮಾಡ್ಕೊಳ್ಳೋಕ್ಕೆ ರೆಡಿಯಾಗಿದೆ. ಇಲ್ಲಿ ನಾನು ದೋಸೆ ತವಾ ಬಿಸಿ ಮಾಡೋಕ್ಕೆ ಇಟ್ಟಿದ್ದೆ, ಅದಕ್ಕೊಂದು ಸ್ವಲ್ಪ ಎಣ್ಣೆಯನ್ನು ಅಪ್ಲೈ ಮಾಡ್ಕೊಳ್ತೀನಿ. ನಂತರ ಇದು ಒಂದು ಸ್ಪೂನಷ್ಟು ನಾನು ಹಿಟ್ಟನ್ನು ತೊಗೊಂಡು ದೋಸೆ ಮಾಡಿಕೊಂಡು ಎರಡೂ ಕಡೆ ಇದು ಬೆಂದಾದಮೇಲೆ ಮಾಡಿರುವಂತಹ ಪಲ್ಯವನ್ನು ಅದಕ್ಕೆ ಹಾಕ್ಕೊಂಡು ಸ್ಟಫ್ ಮಾಡ್ಕೊಳ್ತೀನಿ. ಸೊ ಜೊತೆಗೆ ನೆನೆಸಿಟ್ಟಿರುವಂಥ ಬಾದಾಮಿ ಮತ್ತು ಹಾಗೆ ವಾಲ್ನಟನ್ನು ತೊಗೊಂಡು ಇವತ್ತಿನ ನನ್ನ ಈ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಹೇಳಿದ್ದೆ ಅಲ್ವಾ, ನಾವು ದೇವಸ್ಥಾನಕ್ಕೆ ಹೋಗ್ಬೇಕಂದು ದೇವಸ್ಥಾನಕ್ಕೆ ಹೊರಟಿದ್ವಿ. ನನ್ನ ಹಸ್ಬೆಂಡ್ದು ಧಾರವಾಡದಲ್ಲೇ ಇವತ್ತು ವರ್ಕ್ ಇರೋದ್ರಿಂದ ಅವರು ಅಲ್ಲೇ ಹೋಗೋದಿತ್ತು. ಹಾಗೆ ಹೋಗೋಣ ಬಾ ಅಂತ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಾವು ಹೋಗ್ತಾ ಇದ್ದೀವಿ. climate ಮಾತ್ರ ತುಂಬಾ ಕೋಲ್ಡ್ ಆಗಿತ್ತು, ಬಿಸಿಲೇ ಇದ್ದಿದ್ದಿಲ್ಲ, ತುಂಬಾ ತಂಪಾಗಿ ಚೆನ್ನಾಗಿತ್ತು. ಇನ್ನೇನು ಮಕ್ಕಳಿಗೂ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಹಾಗಾಗಿ ಲಾಸ್ಟ್ ಅಂತ ಹೇಳ್ಬೋದು ಇದು ಹೊರಗಡೆ ಹೋಗೋದು. ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಹೋಗೋಕ್ಕಾಗಲ್ಲ ಎಲ್ಲೂ, ಅದರಲ್ಲಿ ಬೇರೆ ಇನ್ನು ಮಳೆನೂ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾವು ಹೋಗ್ತಾ ಇದ್ದೀವಿ ಶನಿದೇವರ ದೇವಸ್ಥಾನ. ತುಂಬ ದಿನಗಳಿಂದ ಇಲ್ಲಿ ಶನಿದೇವರ ದೇವಸ್ಥಾನ ಇದೆ ಅಂತ ನಾವು ನೋಡ್ತಾನೆ ಇದ್ವಿ, ಬಟ್ ಹೋಗೋಕ್ಕಾಗ್ತಾ ಇದ್ದಿದ್ದಿಲ್ಲ. ಹೋಗೇ ಬಿಡೋಣ ಇವತ್ತು ಅಂತ ಹೊರಟಿದ್ವಿ. ದೇವಸ್ಥಾನ ಮಾತ್ರ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಶನಿದೇವರು ಜೊತೆಗೆ ಮತ್ತು ನೀಲಾಂಬಿಕಾ ದೇವಿ ದೇವ್ ದೇವರು ಇದ್ದರು, ಹಾಗೆ ಜ್ಯೇಷ್ಠ ದೇವಿನೂ ಇದ್ದರು. ಇಲ್ಲಿ ನೀವು ನೋಡ್ತಿರ್ಬೋದು, ದೇವಸ್ಥಾನ ತುಂಬಾ ಚೆನ್ನಾಗಿತ್ತು. ಹಾಗೆ ಹೊರಗಡೆ ಪ್ರದಕ್ಷಿಣೆ ಹಾಕೋಕ್ಕೆ ಅಂತ ಹೋದಾಗ ಅಲ್ಲಿನೂ ಸುತ್ತಮುತ್ತ ತುಂಬಾ ಚೆನ್ನಾಗಿದೆ ನೋಡೋಕ್ಕೆ ಎಲ್ಲ. ಒಂಥರ ಏನೋ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಯಾವ ದೇವಸ್ಥಾನಕ್ಕೆ ಹೋದರೂ ನೆಮ್ಮದಿ ಸಿಗುತ್ತೆ. ಅದರಲ್ಲೂ ಈ ಥರ ಗ್ರೀನ್ರಿ ಇದ್ದರೆ ಇನ್ನೂ ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಅಂತಲೇ ಹೇಳ್ಬೋದು. ಇದೆಲ್ಲ ಔಟ್ಸೈಡಿಂದು, ಇದೇ ಎಂಟ್ರೆನ್ಸ್ ಹೋಗೋದು. ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಆದಮೇಲೆ ನಾವು ಹೋದ್ವಿ ಧಾರವಾಡ. ಸೊ ನಮ್ಮ ಪಾಪು ಮಾಲ್ಗೆ ಹೋಗೋಣ ಅಂತ ಅಲ್ಲಿ ಸ್ಮಾರ್ಟ್ ಬಜಾರ್ ಅಂತ ಒಂದು ಮಾಲ್ ಇದೆ, ರಿಲಯನ್ಸಿಂದಿದೆ, ಅಲ್ಲಿ ಹೋದ್ವಿ. ಅದ್ರ ಎದುರಿಗೆ ಬೆಲ್ಲದ ಟೀ ಸಿಗುತ್ತೆ. ಸೊ ಟೀ ಕುಡ್ಕೊಂಡು ಹೋಗೋಣ ಅಂತ, ಟೀ ಕುಡಿಯೋಕ್ಕೆ ಅಂತ ಬೆಲ್ಲದ ಟೀ ಹತ್ರ ಹೋದ್ವಿ. ನಾವು ಮನೇಲಾದ್ರೂ ಬೆಲ್ಲದ ಟೀನೇ ಮಾಡೋದು, ಸಕ್ಕರೆ ಎಲ್ಲ ಯೂಸ್ ಮಾಡಲ್ಲ. ಹಾಗಾಗಿ ಬೆಲ್ಲದ ಚಾಯ್ ಇದೆ ಅಂತ ಬೆಲ್ಲದ ಚಾಯ್ ಕುಡ್ಕೊಂಡ್ವಿ. ಚಾಯ್ ಮಾತ್ರ ತುಂಬ ಚೆನ್ನಾಗಿತ್ತು. ಯಾರೆಲ್ಲ ಆ ಏರಿಯಾದಲ್ಲಿದ್ದೀರಾ ಅಲ್ಲಿ ಹೋಗಿ ಟೀ ಕುಡೀರಿ, ತುಂಬಾ ಚೆನ್ನಾಗಿದೆ. ಅದು ಸ್ಮಾರ್ಟ್ ಬಜಾರ್ ಅಪೋಸಿಟ್ಟೇ ಇದೆ. ತುಂಬ ಟೇಸ್ಟಿಯಾಗಿ ಮಾಡ್ತಾರೆ ಬೆಲ್ಲದ ಟೀನ. ಟೀ ಎಲ್ಲ ಕುಡ್ಕೊಂಡಾದ್ಮೇಲೆ ನಮ್ಮ ಮನೆಯವ್ರು ಅಲ್ಲೇ ಕ್ರಾಸಿಗೆ ಬಿಟ್ಟು ಅವರು ಡ್ಯೂಟಿಗೆ ಹೋದರು. ಸೊ ನಾನು ನಮ್ಮ ಪಾಪು ಹೋದ್ವಿ ಸ್ಮಾರ್ಟ್ ಬಜಾರ್. ಸೊ ನೀವು ಮಾಲ್ಗಳಲ್ಲೆಲ್ಲ ಓಡಾಡೋಕ್ಕೆ ಇಷ್ಟ. ಇಲ್ಲಿ ಕಾಣ್ತಿರ್ಬೋದು ನಿಮಗೆ ಅದೇ ಬಿಲ್ಡಿಂಗ್ ಹೋಗೋದು ನಾವು. ಟೈಮ್ ಪಾಸ್ ಆಗಬೇಕು ನಮ್ಮ ಪಾಪುಗೆ ಎಲ್ಲಾದರೂ ಕರ್ಕೊಂಡು ಹೋಗೋಕ್ಕೆ, ಅದಕ್ಕೆ ಅವನು ಮಾಲ್ಗೆ ಹೋಗೋಕ್ಕೆ ಇಷ್ಟಪಡ್ತಾನೆ. ಅಲ್ಲೆಲ್ಲ ಆಟಕ್ಕೆ ಅಂಥೇಳಿ ಟಾಯ್ಸ್ ಇರುತ್ತೆ ಅವ್ರುಗಳಿಗೆ, ಆಟ ಆಡ್ತಾ ಮಾಡ್ತಾ ಅವ್ರಿಗೆ ಟೈಮ್ ಪಾಸ್ ಆಗುತ್ತೆ. ಹಾಗಾಗಿ ಮಾಲ್ಗೆ ಕರ್ಕೊಂಡು ಹೋಗ್ತೀನಿ ಹೆಚ್ಚಾನೆಚ್ಚು ಅವನ್ನ. ಹೊರಗಡೆ ಪಾರ್ಕಿಗೆಲ್ಲ ಹೋದರೂ ಕೂಡ ಅವನು ಆಡೋದು ಕಡಿಮೆ.
ಸೊ ನೋಡ್ತಿದ್ದೀರಲ್ವ, ಅವನೇ ಎಲ್ಲದನ್ನು ತೊಗೊಂಡು ಹಾಕ್ಕೊಳ್ತಾನೆ. ಆ ಬಾಸ್ಕೆಟಲ್ಲಿ ಏನೇನು ಬೇಕೋ ಎಲ್ಲನೂ ತಾನೇ ತೊಗೊಂಡ್ಬಿಡ್ತಾನೆ, ಅದು ಇದು ಅಂತ ಹೇಳಿ. ಇದೆಲ್ಲ ಮುಗಿಸ್ಕೊಂಡಾದ್ಮೇಲೆ ನಾವು ಮನೆಗೆ ಹೊರಟ್ವಿ. ಸೊ ನನ್ನ ಹಸ್ಬೆಂಡ್ ಅಂತೂ ಅಲ್ಲೇ ವರ್ಕ್ ಇರೋದ್ರಿಂದ ಅವ್ರು ಅಲ್ಲೇ ಉಳ್ಕೊಂಡ್ರು. ನಾವು ಬಸ್ಸಲ್ಲಿ ಹೊರಟಿದ್ವಿ. ಬಸ್ಸಲ್ಲಿ ಹೋಗಿ ನಂತರ ನಾವು ಪ್ರತಿ ಶನಿವಾರವೂ ದೇವಸ್ಥಾನಕ್ಕೆ ಹೋಗ್ತೀವಿ. ಆ ದೇವಸ್ಥಾನಕ್ಕೆ ಹೋದ್ವಿ, ಯಾಕೆಂದರೆ ನಮಗೆ ನಮ್ಮ ಏರಿಯಾಗೆ ಹೋಗೋಕ್ಕೆ ಬಸ್ಸು ಇದ್ದಿದ್ದಿಲ್ಲ, ಹಾಗಂತ ಆಟೋಗಳು ಇದ್ದಿದ್ದಿಲ್ಲ. ಅದಕ್ಕೆ ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ ರೆಗ್ಯುಲರಾಗಿ ಹೋಗುವಂಥ ಆಂಜನೇಯ ದೇವಸ್ಥಾನಕ್ಕೂ ಹೋಗಿ ಬಂದ್ವಿ. ಇದೇ ನಾವು ಪ್ರತಿ ವಾರವೂ ಹೋಗುವಂಥ ದೇವಸ್ಥಾನ. ನಮ್ಮ ಮನೆಗೆ ಇದಕ್ಕೆ ತುಂಬಾ ದೂರ ಇದೆ, ಬಟ್ ನಮ್ಮ ಮನೆ ಸುತ್ತಮುತ್ತ ದೇವಸ್ಥಾನ ಇದ್ದರೂ ನಾನು ಬರೋದು ಇದೇ ದೇವಸ್ಥಾನಕ್ಕೆ ಶನಿವಾರ ದಿನ. ಬೇರೆ ಯಾವ ದೇವಸ್ಥಾನಕ್ಕೆ ಹೋಗೋಕ್ಕೂ ನಂಗೆ ಮನಸ್ಸು ಬರೋಲ್ಲ. ಶನಿವಾರ ಬಂದರೆ ಈ ದೇವಸ್ಥಾನಕ್ಕೆ ಬರಬೇಕು. ನಂತರ ಮನೆಗೆ ವಾಪಸ್ ಬಂದ್ವಿ. ತುಂಬಾ ಲೇಟಾಗಿತ್ತು, ಹಾಗಾಗಿ ಮ್ಯಾಂಗೋ ಇತ್ತು, ಮ್ಯಾಂಗೋನ ತಿನ್ಕೊಂಡ್ವಿ ನಾನು ನಮ್ಮ ಪಾಪು. ಸ್ವಲ್ಪ ಹೊತ್ತಾದಮೇಲೆ ಒಂದು ದೋಸೆ ಹಾಗೆ ಬೆಳಗ್ಗೆ ಮಾಡಿರುವಂಥ ಪಲ್ಯ ಅದೆಲ್ಲ ಇತ್ತು ಅಲ್ವಾ, ಅದನ್ನೇ ತಿನ್ಕೊಂಡ್ವಿ ನಾನು ನಮ್ಮ ಪಾಪು. ಫುಲ್ ಟಯರ್ಡ್ ಆಗಿಬಿಟ್ಟಿದ್ವಿ, ಏನು ಮಾಡೋಕ್ಕಾಗಿದ್ದಿಲ್ಲ. ನಂತರ ಬಟ್ಟೆಗಳು ಎಷ್ಟೊಂದಿದ್ವು, ಎಲ್ಲ ಬಟ್ಟೆಗಳನ್ನೂ ವಾಶ್ ಮಾಡಿಕೊಂಡೆ. ಈವ್ನಿಂಗ್ ಆಗೋಗ್ಬಿಡ್ತು ನನಗೆ ಬಟ್ಟೆ ಎಲ್ಲ ವಾಶ್ ಮಾಡೋಕ್ಕೆ. ಸೊ ಬಟ್ಟೆನೆಲ್ಲ ವಾಶ್ ಮಾಡಿಕೊಂಡು ಮಾಲಲ್ಲಿ ಏನೇನು ತಂದ್ವಿ ಅಂತ ನಾನೀಗ ತೋರಿಸ್ತೀನಿ ನಿಮಗೆ. ಸೊ ನೋಡ್ತಿರ್ಬೋದು, ನಾನು ರಾಜ್ಮಾ ತೊಗೊಂಡು ಬಂದೆ ಅಲ್ಲಿಂದ. ನಂತರ ಒಂದು ಸ್ವಲ್ಪ ಕಾರ್ನ್ಫ್ಲೇಕ್ಸ್, ಹಾಗೆ ನಮ್ಮ ಪಾಪುಗೆ ಪಾಪ್ಕಾರ್ನ್ ಬೇಕು ಅಂತ ಹೇಳ್ದ, ಹಾಗಾಗಿ ಪಾಪ್ಕಾರ್ನ ತೊಗೊಂಡು ಬಂದೆ. ನಂತರ ಇಲ್ಲಿ ಸ್ವಲ್ಪ ಮಸಾಲ, ಕೆಲವೊಂದು ಮಸಾಲ ಎಲ್ಲ ಯೂಸ್ ಮಾಡಲ್ಲ, ಬಟ್ ಟೊಮೆಟೊ ರೈಸ್ ಟ್ರಯಲ್ ಮಾಡೋಣ ಅಂತ ಸ್ವಲ್ಪ ಹೊಸ ಹೊಸ ಫುಡ್ಡನ್ನು ನಾನು ಟ್ರೈ ಮಾಡೋಕ್ಕೆ ಇಷ್ಟಪಡ್ತೀನಿ. ಮ್ಯಾಗಿ ಎಲ್ಲ ಕಾಮನ್ ಆಗಿ ತಿನ್ನಲ್ಲ, ಒಂದು ಎರಡೇ ಪೀಸ್ ಯಾವಾಗಾದರೂ ಕೇಳ್ತಾನೆ ನಮ್ಮ ಪಾಪು ಅಂತ ತಂದಿರ್ತೀನಿ. ಹಾಗೆ ಹೊಸ ಟೇಸ್ಟಿ ಮ್ಯಾಗಿದು ಬಂದಿತ್ತು, ಟ್ರೈ ಮಾಡೋಣ ಅಂತ ತೊಗೊಂಡು ಬಂದೆ. ಹಾಗೆ ಬೆಲ್ಲ, ನಾನು ಅಲ್ಲಿಂದನೇ ಬೆಲ್ಲ ಯೂಸ್ ಮಾಡೋದು, ರಿಲಯನ್ಸಲ್ಲಿರೋದು ಶ್ ತುಂಬ ಚೆನ್ನಾಗಿರುತ್ತೆ ರಿಲಯನ್ಸಿಂದು. ಹಾಗಾಗಿ ಸ್ವಲ್ಪ ಗೋಡಂಬಿ ಇತ್ತು. ಹಾಗೆ ಪಾಪುಗೆ ಸ್ಕೂಲ್ಗೆ ಹೋಗೋಕ್ಕೆ ನ್ಯಾಪ್ಕಿನ್ಸ್ ಬೇಕಿತ್ತು, ಹಾಗಾಗಿ ನ್ಯಾಪ್ಕಿನ್ಸ್, ಮೈಕ್ರೋಫೈಬರ್ ನ್ಯಾಪ್ಕಿನ್ಸ್ ಚೆನ್ನಾಗಿತ್ತು. ಹಾಗೆ ಒಂದು ಸ್ವಲ್ಪ ಟಿಶ್ಯೂ ಬೇಕು ಅಂತೇಳಿ ಟಿಶ್ಯೂಸ್ನ ಅಷ್ಟು ತೊಗೊಂಡು ಬಂದೆ. ಇದಿಷ್ಟು ನಾನು ಅಲ್ಲಿಂದ ತೊಗೊಂಡು ಬಂದಿದ್ದು. ಇದನ್ನೆಲ್ಲ ಎತ್ತಿಟ್ಕೊಂಡ ನಂತರ ಈಗ ರವೆ ಇದೆ, ರವೆನೆಲ್ಲ ಫ್ರೈ ಮಾಡಿಡಬೇಕು. ನಮ್ಮ ಮನೇಲಿ ಉಪ್ಪಿಟ್ಟನ್ನು ಜಾಸ್ತಿ ಅಂದರೆ ತುಂಬ ಜಾಸ್ತಿನೇ ತಿಂತಾರೆ. ನಮ್ಮ ಮನೆಯವ್ರಿಗೆ ಉಪ್ಪಿಟ್ಟು ಬೆಳಗ್ಗೆಯಿಂದ ರಾತ್ರಿವರೆಗೂ ಕೊಟ್ಟರು ಬೇಜಾರಾಗಲ್ಲ. ಹಾಗಾಗಿ ರವೆ ತುಂಬ ಬೇಕು. ಸ್ವಲ್ಪ ದಪ್ಪೆ ರವೆ, ಸ್ವಲ್ಪ ಸಣ್ಣ ರವೆ, ಹಾಗೆ ಬಾಂಬೆ ರವೆ ಅಂತಾರಲ್ವ, ವೈಟ್ ರವೆ, ಅದನ್ನು ತೊಗೊಂಡು ಇಟ್ಕೋಬೇಕು. ಇದನ್ನೆಲ್ಲದನ್ನು ಫ್ರೈ ಮಾಡಿ ಇಟ್ಕೊಂಡು ನಂತರ ಪಕ್ಕಕ್ಕೆ ರೈಸ್ಗಿಟ್ಟಿದ್ದೆ ನಾನು ಕುಕ್ಕರಲ್ಲಿ. ಸೊ ರೈಸು ಮುಗಿದಿತ್ತು, ಹಾಗಾಗಿ ನಾನು ಊಟ ಮಾಡೋಣ ಅಂತ ಇಲ್ಲಿ ನಾನು ಊಟಕ್ಕೆ ಬ್ರೌನ್ ರೈಸ್ ಹಾಗೆ ಸಾಂಬಾರು ತೊಗೊಂಡಿದ್ದೀನಿ, ಜೊತೆಗೆ ಒಂದು ಸ್ವಲ್ಪ ಪಲ್ಯ ಹಾಗೆ ಸ್ವಲ್ಪ ಪಿಕಲ್ ತೊಗೊಂಡು ನಂದು ಊಟ ಆದ ನಂತರ ನಾನು ನಮ್ಮ ಪಾಪು ಊಟ ಮಾಡಿಸಿದೆ. ಊಟ ಎಲ್ಲ ಆದಮೇಲೆ ನನ್ನ ಕಿಚನಿನ ಆಕಾರ ನೋಡಿಬಿಟ್ರೆ ನೋಡಿ ಯಾವ ಥರ ಆಗೋಗಿದೆ ಅಂದರೆ, ಇಷ್ಟು ಆಗೋಗ್ಬಿಡುತ್ತೆ ರಾತ್ರಿ ಅನ್ನೋದರಲ್ಲಿ ಇಷ್ಟು.
ಹೇಳೋಕ್ಕೆ ಆಗಲ್ಲ, ಇದನ್ನು ಮಾಡೋಕ್ಕೆ ಬೇಜಾರಾಗ್ಬಿಡುತ್ತೆ ನೋಡಿದರೆ. ಬಟ್ ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಸೊ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಪಾತ್ರೆಗಳನ್ನು ಹೊರಗಡೆ ಯುಟಿಲಿಟಿ ಏರಿಯಾ ಇದೆ ಅಲ್ವಾ ನಮ್ಮದು, ಅಲ್ಲಿ ಹಾಕ್ಕೊಂಡೆ ಅಷ್ಟು. ಇದೆಲ್ಲ ಮುಗಿದಾದ ತಕ್ಷಣ ಎಲ್ಲದನ್ನು ಒರೆಸಿ ಕ್ಲೀನಾಗಿ ಎಲ್ಲ ಗ್ಯಾಸನ್ನೇ ಆಗಿರ್ಬೋದು, ಗ್ಯಾಸ್ ಸ್ಟವ್ ಆಗಿರ್ಬೋದು, ಕಟ್ಟೆ ಆಗಿರ್ಬೋದು ಅಥವಾ ಕೌಂಟ್ರ್ ಫ್ಲೋರ್ ಆಗಿರ್ಬೋದು, ಅದನ್ನೆಲ್ಲದನ್ನು ಕ್ಲೀನ್ ಮಾಡಿಕೊಂಡು ಎಲ್ಲ ಟೈಲ್ಸ್ ಎಲ್ಲ ಒರೆಸ್ಕೊಂಡು ಸಿಂಕ್ ತೊಳ್ಕೊಂಡು ಎಲ್ಲ ಮಾಡೋದ್ರೊಳಗೆ ತುಂಬಾ ಲೇಟ್ ಆಗಿಬಿಡುತ್ತೆ ನೈಟು. ಪಾತ್ರೆನೂ ವಾಶ್ ಮಾಡೋದಿತ್ತು, ಪಾತ್ರೆ ತುಂಬ ಇದ್ವು, ಆ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿಕೊಂಡು ನಂತರ ನಾನು ರಾತ್ರಿಗೆ ಸಿನಮನ್ ಟೀ ಮಾಡ್ಕೊಂಡಿದ್ದೆ. ಅವತ್ತು ರಾತ್ರಿ ಏನಾದರೂ ಕುಡಿತಿದ್ದೆ, ಆ್ಯಪಲ್ ಸೈಡರ್ ವಿನೆಗರ್ ಕುಡಿತಿದ್ದೆ, ಅದು ಖಾಲಿ ಆಗೋಯ್ತು. ಅದಕ್ಕೆ ಇನ್ನು ತರೋದು ಬೇಡ, ಅದು ಯಾಕೋ ಟೇಸ್ಟ್ ಒಂಥರ ಅನಿಸ್ತಾಯಿತ್ತು, ಅದಕ್ಕೆ ಖಾಲಿ ಮಾಡಿದೆ, ಮತ್ತೆ ತರೋದು ಬೇಡ ಅಂತ. ಸೊ ಹಾಗಾಗಿ ಸಿನಮನ್ ಟೀ ಮಾಡ್ಕೊಳ್ಳೋಣ ಅಂತ ಸಿನಮನ್ ಟೀ ಮಾಡಿಕೊಂಡು ರಾತ್ರಿ ಸಿನಮನ್ ಟೀ ಕುಡಿದೆ. ಹೀಗಿತ್ತು ಇವತ್ತಿನ ಬ್ಯುಸಿ ಡೇ ಅಂತ ಹೇಳ್ಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾಕೆ ಎಲ್ಲರೂ ಹಾಗೆ ನೋಡಿ ನೋಡಿ ಹೋಗ್ತೀರಾ? ಸಬ್ಸ್ಕ್ರೈಬ್ ಮಾಡ್ಬೋದಲ್ವ, ಅದಕ್ಕೇನು ದುಡ್ಡು ಕೊಡೋ ಅವಶ್ಯಕತೆ ಇರಲ್ಲ. ಸೊ ಪ್ಲೀಸ್, ಫ್ರೀ ಇದೆ ಸಬ್ಸ್ಕ್ರೈಬ್ ಮಾಡೋದು. ಹಾಗೆ ಪಕ್ಕಕ್ಕೆ ಬೆಲ್ಲೈಕನ್ ಇದೆ, ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಧನ್ಯವಾದಗಳು, ಶುಭರಾತ್ರಿ.